ಐತಿಹಾಸಿಕ ಶಿಬಿರ. ಏಕೆಂದ್ರೆ ಇವತ್ತು ಸಿದ್ದರಾಮಯ್ಯವರು ಕುರುಬ ಸಮಾಜದಲ್ಲಿ ಹುಟ್ಟಿದ್ರು ಕೂಡ ಅವರು ವಿಶ್ವಮಾನವ. ಬರೀ ಕುರುಬ ಸಮಾಜದ ಅವ್ರ ತಂದೆ ತಾಯಿಗಳಿರ್ಬೋದು, ಆದ್ರೆ ಬೆಳೀತಾ ಬೆಳೀತಾ ನಮ್ಮ ಸಿದ್ದರಾಮಯ್ಯನವರು ಕುವೆಂಪುರವರ ವಿಶ್ವಮಾನವತೆಯನ್ನು ಅವರು ಮೈಗೂಡಿಸಿಕೊಂಡು ಎಲ್ಲ ಸಮಾಜದ ಜನರನ್ನ, ಎಲ್ಲ ಸಮಾಜದ ಎಲ್ಲ ಬಡವರ ಪರವಾದ ಕಾರ್ಯಕ್ರಮಗಳನ್ನ, ಎಲ್ಲ ಸಮಾಜದ ನಾಯಕರನ್ನ ಬೆಳೆಸಲಿಕ್ಕೆ ಅವರು ಕಂಕಣಬದ್ಧರಾಗಿ ಸುಮಾರು ನಲವತ್ತು ವರ್ಷದ ರಾಜಕೀಯ ಜೀವನದಲ್ಲಿ ಬೇರೆ ಸಮಾಜದ ನಾಯಕರುಗಳನ್ನ, ನಮ್ಮ ಚಲುವರಾಯಸ್ವಾಮಿ ಇರ್ಬೋದು, ಎಸ್ ಟಿ ಜಯರಾಮ್ ಇರ್ಬೋದು, ನಮ್ಮ ನರೇಂದ್ರ ಸ್ವಾಮಿ ಇರ್ಬೋದು, ಕೆ ವಿ ಚಂದ್ರಶೇಖರ್ ಇರ್ಬೋದು, ದರ್ಶನ್ ಪುಟ್ಟಣ್ಣವ್ರು ಇರ್ಬೋದು, ಎಲ್ಲರ ಬೆಳವಣಿಗೆ ಇವತ್ತು ಟಿ ಬಿ ಜಯವಾಡ ಏನಾದರೂ ಬೆಳೆದಿದ್ರೆ ಅದು ಸಿದ್ದರಾಮಯ್ಯವರ ಕಾರಣ. ಪಿರಿಯಾಪಟ್ಟಣ ವೆಂಕಟೇಶ್ ಅವರು ಇರ್ಬೋದು, ಅವ್ರು ಬೆಳೆದಿದ್ರು ಸಿದ್ದರಾಮಯ್ಯವರ ಕಾರಣ. ಎಲ್ಲ ಸಮಾಜದ ಮುಖಂಡರುಗಳನ್ನ, ಎಂ ಬಿ ಪಾಟೀಲ್ ಇರ್ಬೋದು, ಕೆ ಜೆ ಜಾರ್ಜ್ ಇರ್ಬೋದು, ಡಿ ಕೆ ಶಿವಕುಮಾರ್ ಅವರು ಇರ್ಬೋದು, ಅವರೆಲ್ಲ ಬೆಳೆಸ್ತಕ್ಕಂಥ ಮಾದೇವಪ್ಪ ಇರ್ಬೋದು, ಶೋಷಿತ ಸಮಾಜದವರು, ಹಿಂದುಳಿದವರು, ಮುಂದುವರೆದವರು, ಬ್ರಾಹ್ಮಣರು, ಲಿಂಗಾಯತರು, ಎಲ್ಲ ಮುಸ್ಲಿಮಾನರು, ಎಲ್ಲ ಸಮಾಜದವ್ರನ್ನ ಬೆಳೆಸ್ತಕ್ಕಂಥ ಒಬ್ಬ ಏಕೈಕ ನಾಯಕ ದೇವರಾಜ ಅರಸು ಬಿಟ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳಿಕೆ ಹೆಮ್ಮೆ ಇದೆ. ಭಾರತದಲ್ಲಿ ಮೋದಿ ಮತ್ತು ಅಮಿತ್ ಶಾ ಅವರ ಒಂದು ಕೋಮುವಾದ ರಾಜಕಾರಣ ವಿರುದ್ಧ, ಭ್ರಷ್ಟ ರಾಜಕಾರಣ ವಿರುದ್ಧ ಧ್ವನಿ ಎತ್ತಿ ಮಾತನಾಡ್ತಕ್ಕಂಥ ನೈತಿಕ ಶಕ್ತಿ ಈ ರಾಷ್ಟ್ರದ ಯಾವ್ದಾದ್ರು ರಾಜಕಾರಣಿಗಿದ್ರೆ ಅದು ಸಿದ್ದರಾಮಯ್ಯ ಅಂತ ಹೇಳಿಕೆ ನಾನು ಬಹಳ ಹೆಮ್ಮೆ. ಬಹುಶಃ ಸಿದ್ದರಾಮಯ್ಯ ಎರಡನೇ ಅವಧಿ ಮುಖ್ಯಮಂತ್ರಿ ಆಗಿದ್ದಾರೆ. ಇಡೀ ಸಮಾಜ, ಶೋಷಿತ ಸಮಾಜ, ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರು, ರೈತರು, ಮಹಿಳೆಯರು ಅವರ ಪರವಾಗಿ ಗೆದ್ದೆ ನಿಂತುಗಳಿಂದ ಸಾಧ್ಯ ಆಗಿದೆ. ಈ ಚುನಾವಣೆ ಬಂದಿದೆ. ಇವತ್ತು ಸಿದ್ದರಾಮಯ್ಯ ನೇತೃತ್ವ ನಡೆದಂತ ಎರಡ್ ಸಾವಿರದ ಹದಿಮೂರು ನಡೆದ ಹನ್ನೆರಡರಲ್ಲಿ ನಡೆದಂತ ಪಾದಯಾತ್ರೆ ಮೂಲಕ ಎರಡ್ ಸಾವಿರದ ಮೂರರಲ್ಲಿ ಮುಖ್ಯಮಂತ್ರಿ ಎರಡ್ ಸಾವಿರದ ಮೂರರಲ್ಲಿ ಮುಖ್ಯಮಂತ್ರಿ ಆದರು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅವರ ಒಂದು ಜನಪರ ಆಡಳಿತವನ್ನು ನೋಡಿ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ತಕ್ಕಂಥ ಜನಪರ ಆಡಳಿತವನ್ನು ನೋಡಿ ಸಿದ್ದರಾಮಯ್ಯ ಮತ್ತೊಮ್ಮೆ ಮುಖ್ಯಮಂತ್ರಿ ಆಗಿರ್ಬೇಕಾದ್ರೆ ನಿಮ್ಮೆಲ್ಲರ ಆಶೀರ್ವಾದದಿಂದ, ಮತ್ತೆ ನಿಮ್ಮ ಒಗ್ಗಟ್ಟು, ನಿಮ್ಮ ಆಶೀರ್ವಾದದಿಂದ ಸಾಧ್ಯ ಆಗಿದೆ. ದಯಮಾಡಿ ಇದೇ ರೀತಿ ಆಶೀರ್ವಾದ ಒಗ್ಗಟ್ಟನ್ನ ನೀವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಚುನಾವಣೆ ಕೊಟ್ಟಿದ್ರಿಂದಲೇ ನಮ್ಮ ಚಲುವರಾಯಸ್ವಾಮಿಗಳು, ನರೇಂದ್ರ ಸ್ವಾಮಿಗಳು, ದರ್ಶನ್ ಪುಟ್ಟಣ್ಣವರು, ರವಿಶಂಕರ್ ಅವರು, ಮಂಡ್ಯ ಲೋಕಸಭಾ ಕ್ಷೇತ್ರ ಎಂಟು ಕ್ಷೇತ್ರಗಳಲ್ಲಿ ಏಳು ಕ್ಷೇತ್ರ ಕಾಂಗ್ರೆಸ್ ಗೆದ್ದಿದ್ರೆ ಅದು ನಿಮ್ಮೆಲ್ಲರ ಬೆಂಬಲ ಆಶೀರ್ವಾದದಿಂದ ಸಿದ್ದರಾಮಯ್ಯ ನಾಯಕತ್ವಕ್ಕೆ ನೀವು ಕೊಟ್ಟಂತ ಅವಿಚ್ಛಿನ್ನವಾದ ಬೆಂಬಲದಿಂದ ಸಾಧ್ಯ ಆಗಿದೆ. ಅದೇ ರೀತಿ ಒಂದು ಮಂಡ್ಯ ಜಿಲ್ಲೆಯಲ್ಲಿ ನಮ್ಮ ಸ್ಟಾರ್ ಚಂದ್ರ ಅವರು ಮೊನ್ನೆ ರಮ್ಯಾ ನಿಂತಾಗಲೂ ಕೂಡ ನೀವೆಲ್ಲ ಆಶೀರ್ವಾದ ಮಾಡಿದ್ರಿ, ಗೆಲ್ಸಿದ್ರಿ. ಸುಮಲತಾ ಅವ್ರನ್ನು ನೀವು ಆಶೀರ್ವಾದ ಮಾಡಿ ಗೆಲ್ಸಿದ್ರಿ. ಈಗ ಸ್ಟಾರ್ ಚಂದ್ರು ಉದ್ಯಮಿ, ಮಂಡ್ಯ ಜಿಲ್ಲೆಯ ಸ್ವಾಭಿಮಾನಿ ನಾಯಕ, ಸ್ವಾಭಿಮಾನಿ ರೈತನ ಮಗ ಗೆಲ್ಬೇಕಾದ್ರೆ ಅದು ಸಿದ್ದರಾಮಯ್ಯ ಓಟ್ ಕೊಡ್ತಾ ಇದ್ದೀವಿ, ಶಿವಕುಮಾರ್ ಓಟ್ ಕೊಡ್ತಾ ಇದ್ದೀವಿ, ನರೇಂದ್ರ ಸ್ವಾಮಿ ಓಟ್ ಕೊಡ್ತಾ ಇದ್ದೀವಿ, ನಮ್ಮ ಚಲುವರಾಯಸ್ವಾಮಿ ಓಟ್ ಕೊಡ್ತಾ ಅಂತ ಹೇಳಿ ಅವರ ಅಸ್ತ್ರದ ಒಟ್ಟಿಗೆ ಮತ ನೀಡೋದ್ರ ಮೂಲಕ ಇವತ್ತು ಸಿದ್ದರಾಮಯ್ಯ ಸರ್ಕಾರದ ಏನು ಗ್ಯಾರಂಟಿ ಯೋಜನೆಗಳು ಮಾಡಿದ್ದಾರೆ, ಆ ಗ್ಯಾರಂಟಿ ಯೋಜನೆಗಳು ಶಾಶ್ವತವಾಗಿ ಉಳಿಬೇಕಾದ್ರೆ, ಗ್ಯಾರಂಟಿ ಯೋಜನೆಗಳು ಇನ್ನೂ ಹೆಚ್ಚು ವೇಗ ಬರಬೇಕಾದ್ರೆ, ಗ್ಯಾರಂಟಿ ಯೋಜನೆಗಳು ಇನ್ನೂ ವಿಸ್ತರಣೆ ಆಗ್ಬೇಕಾದ್ರೆ ಸ್ಟಾರ್ ಚಂದ್ರು ಅವರು ಎರಡು ಲಕ್ಷ ಮತಗಳ ಅಂತರದಿಂದ ಮಂಡ್ಯ ಜಿಲ್ಲೆ ಗೆಲ್ಲಿಸುವ ದೃಢ ಸಂಕಲ್ಪವನ್ನ ನಮ್ಮೆಲ್ಲ ಶೋಷಿತ ಸಮಾಜದವರು ನಿರ್ಧಾರ ಮಾಡಬೇಕು, ಸಂಕಲ್ಪ ಮಾಡಬೇಕು. ಬಿಜೆಪಿಯವ್ರನ್ನ ಬಾಯಿ ಬಂದ ಬೈದವ್ರು ನೀವೇ, ಪುನಃ ಬಿಜೆಪಿ ಜೊತೆ ಮೈತ್ರಿ ವಿಲೀನ ಆಗಿರೋರು. ಈ ಡೊಂಬರಾಟ, ಈ ಡೋಂಗಿ ರಾಜಕಾರಣ ಬಿಟ್ಟು ಜನಪರವಾದ ಆಡಳಿತ ಕೊಟ್ಟಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ನೀವು ನೈತಿಕವಾದ ಬೆಂಬಲ ಕೊಟ್ಟಿದ್ದಾರೆ ರಾಜ್ಯದ ಜನ. ಇವತ್ತೇನು ನಮ್ಮ ಚಲುವರಾಯಸ್ವಾಮಿಯವರು ಒಬ್ಬ ಉತ್ತಮ ನಾಯಕತ್ವವನ್ನು ಬೆಳೆಸಿದ್ರು. ಯಾಕೆ ದೇವೇಗೌಡರ ಮಕ್ಕಳು ಮಾತ್ರ ಮುಖ್ಯಮಂತ್ರಿ ಆಗ್ಬೇಕಾ, ದೇವೇಗೌಡರ ಮೊಮ್ಮಕ್ಕಳು ಎಂ ಪಿ ಆಗ್ಬೇಕಾ, ದೇವೇಗೌಡರ ಸೊಸೆಯರು ಮಾತ್ರ ಎಂ ಎಲ್ ಎ, ಸ್ಟಾರ್ ಚಂದ್ರು ಆಗ್ಬಾರ್ದ, ನಮ್ಮ ಚಲುವರಾಯಸ್ವಾಮಿ ಮುಖ್ಯಮಂತ್ರಿ ಆಗ್ಬಾರ್ದ? ಯಾಕೆ ಆಗ್ಬಾರ್ದು? ಯಾಕೆ ನಾರಾಯಣ ಸ್ವಾಮಿ ಆಗ್ಬಾರ್ದ? ಬರೀ ಇವ್ರು ಮಾತ್ರ ಆಗ್ಬೇಕಾ? ದೇವೇಗೌಡರು, ದೇವೇಗೌಡರ ಮಕ್ಕಳು, ಮೊಮ್ಮಕ್ಕಳು, ಸೊಸೆಯರು, ಯಡಿಯೂರಪ್ಪನ ಮಗ, ಯಡಿಯೂರಪ್ಪನ ಮಕ್ಕಳು, ಮೊಮ್ಮಕ್ಕಳು ಆಗ್ಬೇಕಾ? ಯಾಕೆ ನಮ್ಮ ಚಲುವರಾಯಸ್ವಾಮಿ ಮುಖ್ಯಮಂತ್ರಿ ಆಗ್ಬಾರ್ದ? ಅರ್ಹತೆ ಇಲ್ವಾ? Why not? ಸಿದ್ದರಾಮಯ್ಯವರು ಚಲುವರಾಯಸ್ವಾಮಿ ಅವರನ್ನ, ಡಿ ಕೆ ಶಿವಕುಮಾರ್ನ, ನಾರಾಯಣ ಸ್ವಾಮಿ ಅವರನ್ನ ಮುಖ್ಯಮಂತ್ರಿ ಮಾಡುವಂತ ಒಂದು ವಾತಾವರಣ ಸೃಷ್ಟಿ ಮಾಡ್ತಾರೆ. ಅದು ದೇವರಾಜ ಅರಸು ಅವರು ಯಾವ ರೀತಿ ಶೋಷಿತ ಸಮಾಜ ಸಾಮಾಜಿಕ ನ್ಯಾಯವನ್ನು ಕೊಟ್ಟು ರಾಜಕೀಯ ಅಧಿಕಾರ ಕೊಟ್ಟರು, ಅದೇ ರೀತಿ ಎರಡನೇ ದೇವರಾಜ ಸಿದ್ದರಾಮಯ್ಯನವರು ಎಲ್ಲ ಶೋಷಿತ ವರ್ಗಗಳಿಗೆ ರಾಜಕೀಯ ಅಧಿಕಾರ ಕೊಡ್ತಕ್ಕಂಥ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಕೊಟ್ಟಂತ ರಾಜಕೀಯ ಯಾರು? ಅವತ್ತು ತಂದಂತ ರಾಜೀವ್ ಗಾಂಧಿ ತಂದ ಎಪ್ಪತ್ಮೂರು ಎಪ್ಪತ್ನಾಲ್ಕು ತಿದ್ದುಪಡಿಗೆ ಪಂಚಾಯತ್ ರಾಜ್ ತಿದ್ದುಪಡಿ ತಂದಿದ್ದೇ ಸಿದ್ದರಾಮಯ್ಯ. ಇವತ್ತು ಕರ್ನಾಟಕದ ಮೊಟ್ಟ ಮೊದಲ ಬಾರಿಗೆ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ, ಸುಶೀಲಾ ಅಂತ ಹೆಣ್ಣುಮಗಳು, ದಲಿತ ಹೆಣ್ಣುಮಗಳು ಮಂಡ್ಯ ಜಿಲ್ಲಾ ಪರಿಷತ್ ಅಧ್ಯಕ್ಷ ಆಗಿದ್ರು. ನಮ್ಮ ಚಲುವರಾಯಸ್ವಾಮಿ ಉಪಾಧ್ಯಕ್ಷ ಆ ಕಾಲದಲ್ಲಿ ಒಬ್ಬ ಮುಸ್ಲಿಮರು ಜಿಲ್ಲಾ ಪರಿಷತ್ ಅಧ್ಯಕ್ಷ ಆಗಿದ್ರು. ಆ ಥರ ರಾಜಕೀಯ ಇಚ್ಛೆ ಇವತ್ತು ಪಾರ್ಲಿಮೆಂಟ್ ಅಸೆಂಬ್ಲಿ ಕೂಡ ಯಾವ ರೀತಿ ಜಿಲ್ಲಾ ಪರಿಷತ್, ಮಂಡಲ ಪಂಚಾಯತಿ, ತಾಲೂಕು ಪಂಚಾಯತ್, ನಗರಸಭೆಗಳಿಗೆ ರಿಸರ್ವೇಶನ್ ಇದೆ, ಅದೇ ರೀತಿ ತಾಲೂಕು ವಿಧಾನಸಭೆ, ವಿಧಾನ ಪರಿಷತ್, ರಾಜ್ಯಸಭೆ, ಲೋಕಸಭೆಯಲ್ಲೂ ಕೂಡ ರಾಜಕೀಯ ಮೀಸಲಾತಿ ಬರಬೇಕು ಅನ್ನೋದು ರಾಹುಲ್ ಗಾಂಧಿ ಅವರ ಬದ್ಧತೆ, ರಾಹುಲ್ ಗಾಂಧಿ ಅವರ ಒಂದು ತೀರ್ಮಾನ. ಏನ್ ಕೊಟ್ಟಿದ್ದಾರೆ ರಾಹುಲ್ ಗಾಂಧಿ ಅವರು ಇವತ್ತು ಪ್ರತಿ ಮಹಿಳೆಗೆ ಒಂದು ಲಕ್ಷ. ಇದು ಐತಿಹಾಸಿಕ ನಿರ್ಣಾಯಕವಾದ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚು ಸ್ಥಾನಗಳನ್ನು ನಮ್ಮ ಕರ್ನಾಟಕದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಸ್ಥಾನಗಳು ಗೆಲ್ಲಿಸುವ ಮೂಲಕ ನಮ್ಮ ವೆಂಕಟರಾಮಯ್ಯಗೌಡರ ಹೆಚ್ಚೆಚ್ಚು ಮತ ಬಹುಮತಗಳಿಂದ ಗೆಲ್ಲಿಸುವ ಮೂಲಕ ನೀವೆಲ್ಲ ಸಿದ್ದರಾಮಯ್ಯ ಕೈಗಳನ್ನ ಬಲಪಡಿಸಬೇಕು, ರಾಹುಲ್ ಗಾಂಧಿ ಅವರ ಕೈಗಳನ್ನ, ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈಗಳನ್ನ, ಮೂಲಕ ಚಲುವರಾಯಸ್ವಾಮಿ ಕೈಗಳನ್ನ ಬಲಪಡಿಸಬೇಕು ಅಂತ ಹೇಳಿ ಮತ್ತೆ ಒಂದು ಮನವಿಯನ್ನು ಹೇಳ್ತೇನೆ. ಚಲುವರಾಯಸ್ವಾಮಿಯಲ್ಲಿ, ಚಲುವರಾಯಸ್ವಾಮಿಯವರೇ, ಈ ಮಂಡ್ಯ ಜಿಲ್ಲೆ ಎಸ್ ಎಂ ಕೃಷ್ಣ ಇದ್ದಾಗ ಮಲ್ಲಾಜನ ಅವ್ರನ್ನ ಎಂ ಎಲ್ ಸಿ ಮಾಡಿದ್ರು ಎಸ್ ಎಂ ಕೃಷ್ಣ ಅವರು. ಇದುವರೆಗೂ ಯಾರು ಹಿಂದುಳಿದ ಜಾತಿಯವ್ರನ್ನ ನೀವು ಎಂ ಎಲ್ ಸಿ ಮಾಡ್ಲಿಕ್ಕಾಗಿಲ್ಲ, ರಾಜ್ಯಸಭೆ ಕಳಿಸಕ್ಕಾಗಿಲ್ಲ. ನಿಮ್ಮ ನಾಯಕತ್ವವನ್ನು ನಾನು ನೋಡ್ತೇನೆ. ನಿಮ್ಮ ನಾಯಕತ್ವದಲ್ಲಿ ಮಂಡ್ಯ ಜಿಲ್ಲೆ ಹಿಂದುಳಿದ ವರ್ಗದವರನ್ನ ಎಂ ಎಲ್ ಸಿ ಆಗೋ, ರಾಜ್ಯಸಭೆ ಮೆಂಬರ್ ಮಾಡ್ತಕ್ಕ ರಾಜಕೀಯ ತೀರ್ಮಾನ ತಗೊಂಡು ಚುನಾವಣಾ ಮತದಾರರಾಗಿ ಎಲ್ಲ ಸಿದ್ದರಾಮಯ್ಯ ಅಭಿಮಾನಿಗಳೇ ಇಡೀ ರಾಜ್ಯ ಮಂಡ್ಯ ಜಿಲ್ಲೆ ಜನ ನೀವು ಹೇಳ್ದಂಗೆ ಓಟ್ ಹಾಕ್ತಾ ಇದ್ದಾರೆ. ಎಂ ಎಲ್ ಸಿ ಎಲೆಕ್ಷನ್ ಇರ್ಬೋದು, ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ನಗರ ಪಾಲಿಕೆ ಇರ್ಬೋದು. ಆದ್ರೆ ರಾಜಕೀಯ ಸ್ಥಾನಮಾನ ನಿಮ್ಮ ಸಮಾಜ ಕೂತ್ಕೊಳ್ತಕ್ಕಂಥ ವಿಧಾನ ಪರಿಷತ್ತು, ರಾಜ್ಯಸಭೆ ಕೂಡ ಸ್ಥಾನಮಾನ ಕೊಡ್ತಕ್ಕಂಥ ಒಂದು ರಾಜಕೀಯ ಇಚ್ಛಾಶಕ್ತಿ, ರಾಜಕೀಯ ಇಚ್ಛಾಶಕ್ತಿಯನ್ನ ನೀವು ಕೂಡ ಚಲುವರಾಯಸ್ವಾಮಿ ನಾಯಕರು ಆಯ್ತಂತೆ. ಮಂಡ್ಯ ಜಿಲ್ಲೆ ಒಬ್ಬ ಹಿಂದುಳಿದವರು ಯಾರ್ಯಾರು ಮಾಡಿ, ಮಂಡ್ಯ ಜಿಲ್ಲೆ ಒಬ್ಬ ಹಿಂದುಳಿದವನು, ಅಲ್ಪಸಂಖ್ಯಾತ ದಲಿತನ ಒಬ್ಬ ಎಂ ಎಲ್ ಸಿ ಮಾಡಿದ್ರಂತೆ, ರಾಜ್ಯಸಭಾ ಮಾಡಿದ್ರೆ ಚಲುವರಾಯಸ್ವಾಮಿ ಆ ಕೀರ್ತಿ ನಿಮ್ಮ ರಾಜಕೀಯ ಮಂಡ್ಯ ಜಿಲ್ಲೆ ರಾಜಕೀಯ ಇತಿಹಾಸದಲ್ಲಿ ನಿಮಗಿರುತ್ತೆ. ಆ ಒಂದು ಬದ್ಧತೆಯನ್ನು ತಗೊಳ್ಬೇಕು ಅಂತ ನಿಮ್ಮೆಲ್ಲರ ಪರವಾಗಿ ಒತ್ತಾಯ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.